ಕರ್ನಾಟಕದ ವತಿಯಿಂದ. ಸೊ ನಮಗೆ ಹಿರಿಯ ನ್ಯಾಯಾಧೀಶರಾದಂತಹ ಧನಂಜಯ್ ಅವರು ಮತ್ತು ಸುದರ್ಶನ್ ಅವರು ಮತ್ತು ಅವ್ರ ಹೋಲ್ ಟೀಮ್ಗೆ ರುಪ್ಸಾ ಕರ್ನಾಟಕ ಅಭಾರಿಯಾಗಿದೆ. ಈಗ ಸುಪ್ರೀಂ ಕೋರ್ಟಲ್ಲಿ ನಮ್ಮ ಪರವಾದಂತಹ ತೀರ್ಪು ಬಂದಿದೆ. ಕರ್ನಾಟಕದಲ್ಲಿ ಯಾವುದೇ ಕಾರಣದಿಂದ 5, 8 ಮತ್ತು 9 ಬೋರ್ಡ್ ಎಕ್ಸಾಮ್ಸನ್ನು ನಡೆಸಬಾರ್ದು, ನಡೆಸೋದನ್ನು ಸ್ಟಾಪ್ ಮಾಡಿ ಅನ್ನೋ ಒಂದು ಆದೇಶ ಬಂದಿರೋದನ್ನು ರುಪ್ಸಾ ಕರ್ನಾಟಕ ಸ್ವಾಗತ ಮಾಡುತ್ತೆ. ಹಾಗೂ ಈ ರೀತಿಯ ಒಂದು ಶಿಕ್ಷಣ ಹಕ್ಕು ಅಧಿನಿಯಮದ ವಿರುದ್ಧವಾಗಿ ಇಲಾಖೆ ಪರೀಕ್ಷೆಯನ್ನು, ಅಂದರೆ ಕಾನೂನು ವಿರುದ್ಧವಾಗಿ ಪರೀಕ್ಷೆಯನ್ನು ನಡೆಸೋದನ್ನು ರುಪ್ಸಾ ಕರ್ನಾಟಕ ವಿರೋಧ ಮಾಡ್ತು. ಕಳೆದ ವರ್ಷವೂ ಕೂಡ ನಾವು ವಿರೋಧ ಮಾಡಿದ್ವಿ. ಮೊದಲನೇ ಬೆಂಚಲ್ಲಿ ನಮ್ಮ ಪರವಾದಂಥ ತೀರ್ಪು ಬಂದಿತ್ತು, ಎರಡನೇ ಬೆಂಚಲ್ಲಿ ಅವರ ಪರವಾದಂಥ ತೀರ್ಪು ಬಂದಿತ್ತು. ಮತ್ತು ಅಗೇನ್ ಸುಪ್ರೀಂ ಕೋರ್ಟ್ಗೆ ಹೋಗಿದ್ವಿ. ಅಷ್ಟೊತ್ತಿಗೆ ಇವರು ಆಲೇ ಎಕ್ಸಾಮ್ಸನ್ನು ತರಾತುರಿಯಲ್ಲಿ ಹೋದ ವರ್ಷ ಮಾಡಿದರು. ಈ ವರ್ಷವೂ ಕೂಡ ಅದೇ ಉದ್ದೇಶ ಇಟ್ಕೊಂಡೇ ರಾಜ್ಯ ಸರ್ಕಾರ ಆ ಪರೀಕ್ಷೆಯನ್ನು ಮಾಡೋದಕ್ಕೆ ಹೊರಡ್ತು. ಸೊ ನಾವು ವಾದ ಮಾಡಿದ್ದೇನು ಅಂದರೆ, ಶಿಕ್ಷಣ ಹಕ್ಕು ಅಧಿನಿಯಮ ಏನು 2009 RTE act ಇದೆಯೋ, RTE ಆ್ಯಕ್ಟಿನ ಸೆಕ್ಷನ್ 13 ಪ್ರಕಾರ ನೀವು ಬೋರ್ಡ್ ಎಕ್ಸಾಮ್ಸನ್ನು ಮಾಡಬಾರ್ದು ಅಂತೇಳಿ ಅದರ ನಿಯಮ ಇದೆ. ಸೊ ಆದರೂ ಕೂಡ ಅದನ್ನು ಉಲ್ಲಂಘಿಸಿ, ಅಂದರೆ ಕಾಂಗ್ರೆಸ್ ಸರ್ಕಾರ ಅವ್ರದ್ದೇ UPA ಸರ್ಕಾರ ಜಾರಿಗೊಳಿಸಿದಂಥ ಆ್ಯಕ್ಟಿನ ವಿರುದ್ಧವಾಗಿ ಅವರು ಈ ಎಕ್ಸಾಮ್ಸನ್ನು ಮಾಡೋಕೆ ಹೊರಟರು. ಇದು ಮಕ್ಕಳ ಮನಸ್ಸಿನ ಮೇಲೆ ಭಾಳ ದೊಡ್ಡ ಪರಿಣಾಮವನ್ನು ಬೀರಿತ್ತು. ಸೊ ಇದು ಮಕ್ಕಳಿಗೆ ಒತ್ತಡವನ್ನು ಉಂಟು ಮಾಡಿತ್ತು. ಇಡೀ ರಾಜ್ಯಾದ್ಯಂತ ಪೋಷಕರಿಂದ ವಿರೋಧ ಮಾಡಿದ್ರೂ ಕೂಡ ನಮ್ಮ ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪನವರು ಹಠಕ್ಕೆ ಬಿದ್ದರಂತೆ ಪರೀಕ್ಷೆಯನ್ನು ಮಾಡೋದಕ್ಕೆ ಹೊರಟದ್ದು. ಸೊ ನಾವು ಮೊದಲು ಖಂಡನೆ ಮಾಡಿದ್ವಿ, ಅದರ ನಂತರ ಕೋರ್ಟ್ಗೆ ಹೋಗಬೇಕಾಯಿತು. ಕೋರ್ಟಲ್ಲಿ ಈ ಎಲ್ಲ ಬೆಳವಣಿಗೆಗಳನ್ನು ನೋಡಿದರೆ ಮೊದಲು ಜಡ್ಜ್ ಅವರು ನಮ್ಮ ಪರವಾಗಿ ಕೊಟ್ಟರು, ಅದರ ನಂತರ ಅವ್ರ ಪರವಾಗಾಯಿತು. ಸೊ ಮೇಲ್ಮನವಿ ಸಲ್ಲಿಸಿದಾಗ ಈಗ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿದ್ವಿ. ಇವತ್ತು ನಮ್ಮ ಪರವಾದಂಥ ತೀರ್ಪು ಬಂದು ಅವರ ಒಂದು ಆದೇಶಕ್ಕೆ ಸ್ಟೇಯನ್ನು ಕೊಟ್ಟಿದ್ದಾರೆ. ಸೊ ಇನ್ನು ಮುಂದೆ ಅವರು ಆ ಪರೀಕ್ಷೆಯನ್ನು ನಡೆಸುವ ಆಗಿಲ್ಲ ಅಂತನ್ನೋದು ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಮತ್ತು ರುಪ್ಸಾ ಕರ್ನಾಟಕ ಈ ವಿಚಾರದಲ್ಲಿ ಈ ಒಂದು ಏನು ವಕೀಲರ ಗುಂಪಿದೆಯೋ ಅವರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಚ್ಛಿಸ್ತೀವಿ.